ಕಾರಿನಲ್ಲಿ ಇಬ್ಬರ ಸಜೀವ ದಹನ ಪ್ರಕರಣಕ್ಕೆ ಈಗ ಹೊಸ ಟ್ವಿಸ್ಟ್ ಒಂದು ಸಿಕ್ಕಿದೆ. ಪ್ರಕರಣ ಸಂಬಂಧ ಉನ್ನತ ಮಟ್ಟದ ತನಿಖೆಗೆ ಆಗ್ರಹ ಮಾಡ್ತಾ ಇದ್ದಾರೆ. ಇದು ಅಪಘಾತವಲ್ಲ, ಕೊಲೆ ಅಂತ ಕುಟುಂಬಸ್ಥರು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದೆ. ಕಳೆದ ಬುಧವಾರ ನಡೆದಿರುವಂತಹ ಒಂದು ಘಟನೆ ಇದು. ಈ ಸೂಳೆ ಮುರ್ಕಿ ತಿರುವಿನಲ್ಲಿ ಅಪಘಾತ ಆಗತ್ತೆ ಒಂದು. Uttara Kannada ಜಿಲ್ಲೆ ಹೊನ್ನಾವರದ ಗೇರುಸೊಪ್ಪ ಬಳಿಯ ಸೂಳೆ ಮುರ್ಕಿ ಅಲ್ಲಿ ಆಗಿತ್ತು ಅಪಘಾತ. ಇಬ್ಬರು ಸಹೋದರರು ಸಜೀವವಾಗಿ ದಹನಗೊಂಡಿದ್ರು, ಸುಟ್ಟು ಕರಕಲಾಗ್ಬಿಟ್ಟಿದ್ರು. ವ್ಯವಸ್ಥಿತ ಸಂಚು ಮಾಡಿ ಕೊಲೆ ಮಾಡಲಾಗಿದೆ ಅಂತ ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ದಾರೆ. ತನಿಖೆಗಾಗಿ ತಹಶೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದಾರೆ. ಕಾರಿನಲ್ಲಿ ಸಜೀವವಾಗಿ ದಹನ ಹೊಂದಿದ್ರು ಚಂದ್ರಶೇಖರ್ ಹಾಗೆ ಮಂಜುನಾಥ್. ಸಿದ್ದಾಪುರದ ಕುಡುಗುಂದ ಗ್ರಾಮದ ನಿವಾಸಿಗಳಿವರಿಬ್ಬರು. ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಹಾಗಾದರೆ ಏನಿದು ಸಜೀವ ದಹನ ಪ್ರಕರಣ? ಜನವರಿ ಆರರಂದು ಬ್ಯಾಂಕ್ ಲೋನ್ ಕೆಲಸಕ್ಕಾಗಿ ಶಿರಸಿಗೆ ಇಬ್ಬರು ಹೋಗ್ತಾರೆ ಸಹೋದರರು. ಆದರೆ ಸಹೋದರರ ಶವ ಸುಟ್ಟು ಕರಕಲಾದ ಸ್ಥಿತಿಯಲ್ಲಿ ಕಾರಿನಲ್ಲಿ ಪತ್ತೆಯಾಗುತ್ತೆ. ಕೊಲೆಯಂತ ಮೃತನ ಕುಟುಂಬಸ್ಥರು ಹೋರಾಟಗಾರರು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ಅನುಮಾನ ಹೆಂಗಂತ ಹೇಳಿದ್ರೆ, ಇದರಲ್ಲಿ ಒಬ್ಬ ಚಂದ್ರಶೇಖರ್ ಏನಿದ್ದಾರೆ, ಅವರು ಕಾಲಿಗೆ ಪೆಟ್ಟಾಗಿದ್ದರಿಂದ ಕಾರು ಚಾಲನೆ ಮಾಡಲಿಕ್ಕೆ ಅಸಾಧ್ಯ, ಕಾರು ಓಡಿಸೋಕ್ಕಾಗಲ್ಲ, ಕಾಲು ಪೆಟ್ಟಾಗಿದೆ. ಹಾಗಾದರೆ ಅಪಘಾತದ ವೇಳೆ ಕಾರು ಚಲಾಯಿಸಿದ್ದು ಯಾರು? ಕಾರಿನ ಹಿಂಬದಿ ಸೀಟಿನಲ್ಲಿ ಶವ ಪತ್ತೆಯಿಂದ ಮತ್ತಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದ್ದಾವೆ. ಅಪಘಾತವಾಗಿದ್ರೆ ಚಾಲಕನ ಸೀಟಿನಲ್ಲಿ ಶವ ಪತ್ತೆ ಆಗಬೇಕಾಗಿತ್ತಲ್ವಾ? ಅಪಘಾತವಾದ ದಿನ ಇವರ ಜೊತೆಗಿದ್ದ ಪ್ರಮೋದ್ ಎಂಬಾತ ಎಲ್ಲಿದ್ದಾನೆ? ದಲಿತ ಸಮುದಾಯದ ಸಹೋದರರ ಕೊಲೆ ಹಿಂದೆ ಸಂಚಿನ ಶಂಕೆ ಇದೆ. ಪ್ರಕರಣದ ತನಿಖೆ ನಡೆಸಿ ಸತ್ಯಾಸತ್ಯತೆ ಹೊರಬರಬೇಕು ಅಂತ ಆಗ್ರಹಿಸಿದ್ದಾರೆ. Uttara Kannada ಜಿಲ್ಲಾ ಹಸರ ಕ್ಷೇಮಾಭಿವೃದ್ಧಿ ಸಂಘ ಈಗ ಒತ್ತಾಯವನ್ನು ಮಾಡಿದೆ, ಪ್ರತಿಭಟನೆ ಕೂಡ ನಡೆಸಿದೆ.
ಅಮ್ಮ ಮಾತಾಡಿ, ಬನ್ನಿ. ಹೇಳಿ, ಏನೇನಾಗಿದೆ ಹೇಳಿ, ಘಟನೆಗಳ ವಿವರವನ್ನು ಕೊಡಿ. ಮಾತಾಡಿ, ಮಾತಾಡಿ.
ಕೊಲೆನೇ ಇದು, ಕೊಲೆ ಮಾಡ್ಯಾರ ನನ್ನ ಮಕ್ಕಳು, ಕೊಲೆ ಮಾಡ್ಯಾರ.
ನಾವು ಈಗಾಗಲೇ ಪೊಲೀಸ್ ಇನ್ಸ್ಪೆಕ್ಟರ್ ಮುಖಾಂತರ ಎಸ್ ಪಿ ಸಾಹೇಬರಿಗೆ ಮನವಿಯನ್ನು ಮಾಡಿದ್ದೇವೆ. ನಮಗೆ ಪೊಲೀಸ್ ಇಲಾಖೆ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ಸತ್ಯಾಸತ್ಯತೆ ಪರಿಶೀಲನೆ ಮಾಡ್ತಾರೆ, ನ್ಯಾಯಯುತ ತನಿಖೆ ಮಾಡ್ತಾರೆ. ಜಿಲ್ಲಾಡಳಿತ ಮೇಲೆ ನಂಬಿಕೆ ಇದೆ. ದಯವಿಟ್ಟು ಯಾರ್ಯಾರಾದರೂ ಒತ್ತಡಕ್ಕೆ ಮಣಿದು ಈ ತನಿಖೆ ಹಾದನ್ನು ತಪ್ಪಿಸಬೇಡಿ. ನೊಂದವರಿಗೆ ನ್ಯಾಯ ಕೊಡಲೇಬೇಕು.
ನೀವು ನ್ಯಾಯ ಕೊಡ್ಲೇಬೇಕು ಸರ್.
ಅವರ ಅವರ ಮನೆ ಕುಟುಂಬದವರು ಮನೆಯಲ್ಲಿದ್ದಾರೆ ಇಲ್ಲಿ.
ಅವ್ರ ಹತ್ರ ಅವ್ರು ಹೇಳ್ತಾರೆ ಅಂತ ಹೇಳಿ ಅಮ್ಮ ಮಾತಾಡಿ ಬನ್ನಿ, ಹೇಳಿ ಏನೇನಾಗಿದೆ ಹೇಳಿ, ಘಟನೆಗಳ ವಿವರವನ್ನು ಕೊಡಿ. ಮಾತಾಡಿ ಮಾತಾಡಿ.
ಕೊಲೆನೇ ಇದು, ಕೊಲೆ ಮಾಡ್ಯಾರ. ನನ್ನ ಮಕ್ಕಳು ಕೊಲೆ ಮಾಡ್ಯಾರ.
ನಾವು ಈಗಾಗಲೇ ಪೊಲೀಸ್ ಇನ್ಸ್ಪೆಕ್ಟರ್ ಮುಖಾಂತರ ಎಸ್ ಪಿ ಸಾಹೇಬರಿಗೆ ಮನವಿಯನ್ನು ಮಾಡಿದ್ದೇವೆ. ನಮಗೆ ಪೊಲೀಸ್ ಇಲಾಖೆ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ಸತ್ಯಾಸತ್ಯತೆ ಪರಿಶೀಲನೆ ಮಾಡ್ತಾರೆ, ನ್ಯಾಯಯುತ ತನಿಖೆ ಮಾಡ್ತಾರೆ. ಜಿಲ್ಲಾಡಳಿತ ಮೇಲೆ ನಂಬಿಕೆ ಇದೆ. ದಯವಿಟ್ಟು ಯಾರ್ಯಾರಾದರೂ ಒತ್ತಡಕ್ಕೆ ಮಣಿದು ಈ ತನಿಖೆ ಹಾದನ್ನು ತಪ್ಪಿಸಬೇಡಿ. ನೊಂದವರಿಗೆ ನ್ಯಾಯ ಕೊಡಲೇಬೇಕು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಸಹೋದರ ಸಜೀವ ದಹನ ಈಗ ಹೊಸ ಟ್ವಿಸ್ಟನ್ನು ಪಡೆದುಕೊಂಡಿದೆ. ಈಗ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ಯಾರ ಮೇಲೆ ಅನುಮಾನ, ಯಾಕೆ ಇವ್ರನ್ನ ಕೊಲೆ ಮಾಡಿರ್ಬೋದು ಅಂತ ಅವರ ಶಂಕೆ ಇದೆ. ಪೊಲೀಸರು ಈಗ ತನಿಖೆಯನ್ನು ಶುರು ಮಾಡುವಂಥ ಸಾಧ್ಯತೆಗಳಿದೆಯಾ ಈಗ?
ಪ್ರಭು, ಇದೇ ಆ ಕಳೆದ ಬುಧವಾರರಂದು ಇಬ್ಬರು ಸಹೋದರರು ಅಂತಂದ್ರೆ ಒಂದು ಬ್ಯಾಂಕ್ ಕೆಲಸಕ್ಕೆ ಸಿರಸಿಗೆ ಹೋಗ್ತಾರೆ. ಸಿರಸಿಗೆ ಹೋಗಿ ವಾಪಸ್ ಮನೆ ಸೇರ್ಲಿಲ್ಲ. ಯಾಕಂದ್ರೆ ಅವರು ಮೊಬೈಲ್ ಇಲ್ಲ ಅಂತಂದ್ರೆ ಆ ಬುಧವಾರ ಹೋದಂತಹ ಮೊಬೈಲ್ ಅಂದ್ರೆ ಆರರಂದು ಹೋದಂತಹ ಮೊಬೈಲ್ ಏಳರವರೆಗೂ ಸಹ ಇಲ್ಲಿ ಅಂದ್ರೆ ಆನ್ ಆಗೋದಿಲ್ಲ, ಸ್ವಿಚ್ ಆಫ್ ಇರುತ್ತೆ. ಹೀಗಾಗಿ ಕುಟುಂಬಸ್ಥರಿಗೆ ಅನುಮಾನ ಬರುತ್ತೆ, ಹೋಗಿ ಪೊಲೀಸ್ ಠಾಣೆ ಪೊಲೀಸರ ಮೊರೆ ಹೋಗ್ತಾರೆ. ಆದ್ರೆ ಅವರಿಬ್ಬರು ಸಹ ಇಲ್ಲಿ ಸಿಕ್ಕಿದ್ದು ಸಜೀವ ದಹನ, ಅಂದ್ರೆ ಹೆಣವಾಗಿ ಪತ್ತೆ ಪತ್ತೆ ಆಗ್ತಾರೆ. ಅವರ ಕೊಳಲಿದಂತಹ ಒಂದು ಬೆಳ್ಳಿ ಚೈನ್ಗಳ ಮೇಲೆ ಮತ್ತು ಕಾರ್ಲಿ ಸಂಪೂರ್ಣವಾಗಿ ಸುಟ್ಟು ಕರಕಲಾಗುತ್ತೆ. ಇದರಿಂದ ಈ ಒಂದು ಅವರಿಬ್ಬರು ನಮ್ಮ ಕುಟುಂಬಸ್ಥರೇ ಅಂತೇಳಿ, ನಮ್ಮವರೇ ಅಂತೇಳಿ ಆ ಕುಟುಂಬಸ್ಥರು ಪತ್ತೆ ಹಚ್ಚುವಂತ ಕೆಲಸ ಮಾಡ್ತಾರೆ. ಆದ್ರೆ ಇಲ್ಲಿ ಅಂದ್ರೆ ಸಾಕಷ್ಟು ಅನುಮಾನ ಮುಟ್ಟಿದ್ದು ಏನು ಅಂತಂದ್ರೆ ಆ ಇಬ್ಬರು ಶವಗಳು ಇಲ್ಲಿದ್ರೆ ಕಾರಿನ ಹಿಂಬದಿಯ ಸೀಟಿನಲ್ಲಿ ಸುಟ್ಟು ಕರಕಲಾಗುತ್ತೆ. ಅಪಘಾತವಾದ ಆಗ್ಬೇಕಾದ್ರೆ ಮತ್ತು ಚಾಲಕ ಇರಬೇಕಾಗಿತ್ತು, ಆತ ಎಲ್ಲಿ ಹೋದ ಅನ್ನೋದು ಸಹ ಇಲ್ಲಿ ಅಂದ್ರೆ ಕಾರ್ನಲ್ಲಿದ್ದಂತಹ ವ್ಯಕ್ತಿ ಇರಬೇಕಾಗಿತ್ತು, ಪ್ರಮೋದನ ವ್ಯಕ್ತಿ ಆತ ಇಲ್ಲ. ಹೀಗಾಗಿ ಇಬ್ಬರು ಏನಾಗಿದ್ದಾರೆ, ಆ ಇಬ್ಬರು ಸಾವಿಗೂ, ಚಂದ್ರಶೇಖರ್ ಮತ್ತು ಅವರ ಸಹೋದರರ ಸಾವಿಗೂ ಇಲ್ಲಿ ಅಂದ್ರೆ ಸಾಕಷ್ಟು ಇವತ್ತು ಅನುಮಾನ ಮೂಡಿದೆ ಅನ್ನೋದು ಆ ಕುಟುಂಬಸ್ಥರ ಗಂಭೀರ ಆರೋಪವಾಗಿದೆ. ಯಾಕಂದ್ರೆ ಒಂದು uttara kannada ಜಿಲ್ಲೆಯ ಹೊನ್ನಾವರ ತಾಲೂಕಿನ ಒಂದು ಗೇರುಕೊಪ್ಪ ಸನಿಹದ ಒಂದು ಸೊಳ್ಳೆ ಮೂರ್ಖಿ ಒಂದು ತಿರುವು ಏನಿದೆ, ಆ ತಿರುವಿನಲ್ಲಿ ಭೀಕರ ಒಂದು ಅಪಘಾತ ಸಂಭವಿಸುತ್ತೆ. ಅಪಘಾತ ಸಂಭವಿಸಿದಲ್ಲಿ ಕಾರು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ ಅನ್ನೋದು ಸಂಬಂಧಪಟ್ಟಂಗೆ ಈಗಾಗಲೇ ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಿಸಿಕೊಂಡಂತಹ ಪೊಲೀಸರು ಇದು ಆಕ್ಸಿಡೆಂಟ್ ಅಂತೇಳಿ ಒಂದು ಕೇಸನ್ನ ಕ್ಲೋಸ್ ಮಾಡ್ತಾರೆ. ಆದ್ರೆ ಇಲ್ಲಿದ್ರೆ ಸಾಕಷ್ಟು ಅನುಮಾನ ಮೂಡಿದ್ದು ಏನು ಅಂತಂದ್ರೆ, ಇಲ್ಲಿ ಒಂದ್ ವೇಳೆ ಅಂತಂದ್ರೆ ಆ ಕಾರು ಬಸ್ ಆಕ್ಸಿಡೆಂಟ್ ಆಗಿದ್ರೆ, ಏನೋ ಒಂದು ಇಲ್ಲಿ ಅಂದ್ರೆ ಅಪಘಾತವಾಗಿದ್ರೆ ಆ ಸುಟ್ಟು ಸಂಪೂರ್ಣವಾಗಿ ಭಸ್ಮ ಆಗಿದೆ. ಹಾಗಾದ್ರೆ ಮೂರು ಜನ ಸಾಯ ಹೋಗ್ಬೇಕಾಗಿತ್ತು. ಇವ್ರ ಜೊತೆಗೆ ಹೋದಂತಹ ಇನ್ನೊಬ್ಬ ವ್ಯಕ್ತಿ ಪ್ರಮೋದ್ ಎಲ್ಲಿದ್ದಾನೆ, ಆತನ ಮೊಬೈಲ್ ಯಾಕೆ ಸ್ವಿಚ್ ಆಫ್ ಆಗಿದೆ ಅಂತೇಳಿ ಈಗ ಕುಟುಂಬಸ್ಥರಿಗೆ ಮತ್ತು ಇಲ್ಲಿ ಅಂದ್ರೆ ಹೋರಾಟಗಾರರಿಗೆ ಸಾಕಷ್ಟು ಇಲ್ಲಿ ಅಂತಂದ್ರೆ ಅನುಮಾನ ಮೂಡಿದೆ. ಹೀಗಾಗಿ ಅಂತಂದ್ರೆ ಅವರೆಲ್ಲರೂ ಈಗ ಅಂತಂದ್ರೆ ಆ ಆ ಕುಟುಂಬಸ್ಥರ ಜೊತೆಗೆ ಮತ್ತು ಸ್ಥಳೀಯರು ಒಂದು ಹೋರಾಟವನ್ನ ಮಾಡ್ತಾರೆ. ಅದರಲ್ಲಿ uttara kannada ಜಿಲ್ಲಾ ಹಸರ ಒಂದು ಕ್ಷೇಮಾಭಿವೃದ್ಧಿ ಸಂಘ ಈಗಾಗಲೇ ಒಂದು ಹೋರಾಟವನ್ನ ಕೈಗೆತ್ತಿಕೊಂಡಿದೆ. ಆ ಹೋರಾಟಗಾರರ ಆಗ್ರಹ ಏನು ಅಂತಂದ್ರೆ ಆ ಕುಟುಂಬಸ್ಥರಿಗೆ ನ್ಯಾಯ ಸಿಗಬೇಕು. ಒಂದು ದಲಿತ ಸಮುದಾಯದ ಕುಟುಂಬಸ್ಥರು ಇಬ್ಬರು ಸಹೋದರರು ಇವತ್ತು ಸಾವನ್ನಪ್ಪಿದರೆ ಅವರ ಸಾವಿನಲ್ಲಿ ಸಾಕಷ್ಟು ಅನುಮಾನ ಮೂಡಿದೆ. ಇದು ಕೇವಲ ಒಂದು ರಸ್ತೆ ಅಪಘಾತವಲ್ಲ, ಕೊಲೆ ಮಾಡಿ ಕಾರಿನಲ್ಲಿ ಸುಟ್ಟು ಹೋಗಿದ್ದಾರೆ. ಇದರ ಹಿಂದಿನ ಮರ್ಮ ಏನು, ಇದರ ಬಗ್ಗೆನೂ ಸಹ ಇಲ್ಲಿ ಅಂತಾರೆ ಪೊಲೀಸರು ಕುಲಂಕುಷವಾಗಿ ತನಿಖೆ ಮಾಡಬೇಕು ಅಂತೇಳಿ ತಹಸೀಲ್ದಾರ್ ಮುಖಾಂತರ ಮತ್ತು ಜಿಲ್ಲಾಧಿಕಾರಿಗಳೇ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ.